ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿ ಕೆಜಿಯಿಂದ ಏಳನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಕಾಲ್ ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ.
ವಿದ್ಯೆ ಆರಂಭವಾಗಿದ್ದು ಭಾರತದಿಂದ. ವಿದ್ಯಾರ್ಥಿಗಳ ಜೀವ ಮೆಟ್ಟಲು ಇದ್ದ ಹಾಗೆ. ವಿದ್ಯೆ ಕಲಿಯುವ ಮೂಲಕ ಈ ಮೆಟ್ಟಲುಗಳನ್ನೇರಿ ಉನ್ನತ ಸಾಧನೆ ಮಾಡಬೇಕು. ಆಗ ಮಾತ್ರ ಮುಂದಿನ ಜೀವನ ಸುಖಮಯವಾಗಿರಲು ಸಾಧ್ಯ ಎಂದು ಕೈವಾರ ಮಠದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿನಾರಾಯಣ ಯತೀಂದ್ರ ಮಠದಲ್ಲಿ ಕೈವಾರ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವತಿಯಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಾಲಕರನ್ನು ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು, ಸಾಧನೆ ಮಾಡುವ ಗುರಿ ಹೊಂದಬೇಕು ಎಂದು ಸಲಹೆ ನೀಡಿದ ಅವರು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ ಮಾಡುತ್ತಿರುವ ಶ್ರೀ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನುದ್ದೇಶಿಸಿ ಸಮಾಜ ಸೇವಕ ಸಿ ಕೆ ಮೌಲಾ ಶರೀಫ್ರವರು ಮಾತನಾಡಿ, ವಿಶ್ವದಲ್ಲಿ ಎಲ್ಲ ಕೊಟ್ಟಿರುವ ದೇಶ ಯಾವುದಾದರೂ ಇದ್ದರೆ ಅದು ಭಾರತ ದೇಶ ಮಾತ್ರ. ವಿದ್ಯೆ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಬಡವರಲ್ಲ, ಅವರು ಪ್ರತಿಭಾವಂತರು. ಶ್ರೀಮಂತರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಬಡ ಮಕ್ಕಳಿಗೆ ತಮ್ಮ ಸ್ವಂತ ಹಣದಿಂದ ವಿದ್ಯೆ ಕಲಿಸಿ ಅವರಿಗೆ ಉನ್ನತ ಹುದ್ದೆಗೆ ತೆಗೆದುಕೊಂಡು ಹೋದರೆ ವಿದೇಶ ಏನು ಮುಂದುವರಿಯುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಾದಸುಧಾರಸದ ಸಂಚಾಲಕ ವಾನರಾಶಿ ಬಾಲಕೃಷ್ಣ ಭಾಗವತರ್, ವಕೀಲ ನರಸಿಂಹ, ಅಂಬೇಡ್ಕರ್ ಶಾಲೆಯ ಅಧ್ಯಕ್ಷೆ ರೋಜಮ್ಮ, ವಿಭಾಕರ್ ರೆಡ್ಡಿ, ಶಿಕ್ಷಕರಾದ ಟಿ ಎಸ್ ಚಿರಂಜೀವಿ, ಎಚ್ ಲೋಕೇಶ್, ಶ್ರೀ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಎ ಗಂಗಾಧರ್, ಗೌರವಾಧ್ಯಕ್ಷ ಬಿ ಸಿ ಚಂದ್ರಪ್ಪ, ಉಪಾಧ್ಯಕ್ಷ ಜೆಸಿಬಿ ಶಿವು, ಕಾರ್ಯದರ್ಶಿ ಗಣೇಶ್ ವೈಎನ್ ಮಠ, ಸಹ ಕಾರ್ಯದರ್ಶಿ ಎಚ್ ರವಿಕುಮಾರ್, ಕೆ ವಿ ರಾಮಲಕ್ಷ್ಮಣ, ವಕೀಲರಾದ ಮಠಮಪ್ಪ, ಟಿ ಲೋಕೇಶ್, ಚೈತ್ರಾ ಪ್ರಭಾಕರ್, ಬೇಬಿ ರಾಣಿ, ನಾಗವೇಣಿ, ಸುಷ್ಮಾ ರಾಣಿ, ಶ್ಯಾಮಲಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ, ನೀವು ಶಿವಣ್ಣ.
ಬಂದ್ಬಿಡಿ, ಎಲ್ಲ ಬಂದ್ಬಿಡು.
ಸಾಗುರಿ.
ಅಣ್ಣ, ಇನ್ ಸ್ವಲ್ಪ ಸ್ವಲ್ಪ ಎಲ್ಲ ಈ ಕಡೆ ನೋಡಿ.
ಮನಸ್ಸು ಹಾಗೆ ಇದೆ. ಶರೀಫ್ ಅವರು ಭಾಳ ಚೆನ್ನಾಗಿ ಮಾತಾಡಿದ್ರು. ಅವರಿಂದ ನಾನು ಏನು ಮಾತಾಡಬೇಕಪ್ಪ ಅಂತಿದ್ದೆ. ಅವರು ಸ್ವಾತಂತ್ರ್ಯದಿಂದ ಶುರು ಮಾಡಿದ್ರು. ಏನಪ್ಪ ಇದು, ಭಾರಿ ಒಳ್ಳೆಯ ಸಮಯದಲ್ಲಿ ಇಂಥ ಒಂದು ಸ್ವಾತಂತ್ರ್ಯ ದಿನ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರಲ್ಲ, ನನಗೂ ಒಂದು ಪ್ರೋತ್ಸಾಹ, ಒಂದು ಮನಸ್ಸಲ್ಲಿ ಒಂದು ಚಿಂತನೆ ಬಂತು. ಚಿಂತನೆ ಏನು ಅಂದರೆ, ಇವತ್ತೆಲ್ಲ ನೀವೆಲ್ಲ ವಿದ್ಯಾರ್ಥಿಗಳು, ಇಡೀ ಭಾರತ ದೇಶದಲ್ಲಿ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯ ಬಂದಿದೆ. ಎಲ್ಲಿ ನೋಡು ಈ ಪ್ರೋತ್ಸಾಹ, ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಓದಬೇಕು ಮುಂದೆ ಹೋಗಬೇಕು ಅಂತಕ್ಕಂಥ ಒಂದು ಎಲ್ಲರ ಒಂದು ಆ ಪ್ರೋತ್ಸಾಹ ಕೊಡಬೇಕು, ನಮ್ಮನ್ನು ಬೆಳೆಸಬೇಕು, ನಮ್ಮ ಸಂಪತ್ತನ್ನು ನಮ್ಮ ದೇಶದಲ್ಲಿ ಬೆಳೆಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಈ ಭಾರತ ದೇಶ. ಎಲ್ಲರಿಗೂ ಸಹಾಯ ಮಾಡಬೇಕು, ಎಲ್ಲ ದೇಶದವರು ಸಹಾಯ ಮಾಡಬೇಕು, ಎಲ್ಲ ಮಾನವನು ಸಹಾಯ ಮಾಡಬೇಕು ಅಂತ ಒಂದು ಆ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ. ಇವತ್ತು ಎಲ್ಲರೂ ಇದಕ್ಕೆ ಸಹಾಯ ಮಾಡ್ತಿದ್ದಾರೆ. ನಾವು ಸ್ವಲ್ಪ ಎಪ್ಪತ್ತೈದು ವರ್ಷಗಳ ಹಿಂದೆ ನಾವು ನಾವು ನೋಡಿದಾಗ ಎಷ್ಟು ನಮ್ಮ ಜನಸಂಖ್ಯೆ ಇತ್ತೋ, ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಎಷ್ಟಪ್ಪ ಇದ್ರು ಅಂದರೆ ಒಂದು ಕೋಟಿ ಜನ ಇದ್ರು. ಯಾರು ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿಯಿಂದ ಬಂದು ಮತ್ತು ಕಾಲೇಜುವರೆಗೂ ಹೋಗುವಂಥ ಎಲ್ಲರೂ ಸೇರಿ ಒಂದು ಲಕ್ಷ ಒಂದು ಕೋಟಿ ಜನ ಇದ್ರು ಎಪ್ಪತ್ತೈದು ವರ್ಷ ಹಿಂದೆ. ತದನಂತರ ಐವತ್ತು ವರ್ಷಗಳ ಆದ ಆದ ಮೇಲೆ ಹನ್ನೆರಡು ಕೋಟಿ ಜನ ನಮ್ಮಲ್ಲಿ ಎಲ್ಲರೂ ವಿದ್ಯಾಭ್ಯಾಸ ಪಡೆದು ಮತ್ತು ಹೈಯರ್ ಎಜುಕೇಷನ್ನಲ್ಲಿ ಅವರು ಕಾಲೇಜು ಎಲ್ಲ ಎಲ್ಲ ಕಡೆಯೂ ಹೋಗಿ ಅವರು ವಿದ್ಯಾವಂತರಾಗಿರ್ತಕ್ಕಂಥ ಒಂದು ಒಂದು ಇದರಲ್ಲಿ ಹನ್ನೊಂದರಿಂದ ಹನ್ನೆರಡು ಕೋಟಿ ಜನ ಜನಸಂಖ್ಯೆ ಆಯಿತು, ಬೆಳವಣಿಗೆ ಆಯಿತು.
ಹಿಂದೆ ಇಪ್ಪತ್ತೈದು ವರ್ಷದಲ್ಲಿ, ಅಂದರೆ ಇಪ್ಪತ್ತೈದು, ಇವತ್ತು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಇವತ್ತು ಇಪ್ಪತ್ತ ಎರಡು ಕೋಟಿ ಜನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನಮ್ಮ ವಿದ್ಯೆಯನ್ನು ಪಡೀತಾ ಇದ್ದಾರೆ. ಪಾತ್ರ ಏನಿದೆ ಭಾರಿ ದೊಡ್ಡದು. ಎಷ್ಟೇ ಕಷ್ಟ ಬೀಳಲಿ ಪರವಾಗಿಲ್ಲ, ಹುಟ್ಟುವಾಗ ಯಾವತ್ತೂ ಕಷ್ಟ ಬೀಳಬೇಕು. ಕಷ್ಟ ಬಿದ್ದರೆ ನೀನು ಯಾರು ಅಂತ ನಿನಗೆ ಅರಿವಾಗ್ತದೆ. ಸಂತೋಷವಾಗಿ ಇದ್ರೆ ನಿನಗೆ ಅರಿವಾಗ್ತದೋ? ಅರಿವಾಗುತ್ತೆ. ಕಷ್ಟ ಬೀಳಬೇಕು. ಜೀವ, ಮಾನವ ಜೀವ ಬರೋದು ಕಷ್ಟ ಬೀಳೋದಕ್ಕೆ. ಯಾತಕ್ಕೆ? ಆ ಕಷ್ಟ ಏನು ಅಂತ ತಿಳ್ಕೊಂಡು ಕಷ್ಟ ನಿವಾರಣೆ ಮಾಡೋದಕ್ಕೆ ನಿಮಗೆ ದೇವರು ಆ ವಿದ್ಯೆಯನ್ನು ಕೊಟ್ಟಿದ್ದಾನೆ. ಎಲ್ಲರೂ ನಿವಾರಣೆ ಮಾಡಿ, ಅದು ನಿಮಗೆ ನಿಮ್ಮ ದಾರಿ ಪರಮಾತ್ಮ ಕೊಟ್ಟಿದ್ದಾನೆ. ಎಷ್ಟು ಜವಾಬ್ದಾರಿ ಇದೆ ಅದನ್ನ ಕಳ್ಕೋಬೇಡಿ. ಎಲ್ಲರೂ ಇವತ್ತು ನೋಡಿ, ತೊಂಬತ್ತೊಂಬತ್ತನೇ ಬ್ಯಾಚ್ನವರು ಅಪ್ಪ ನಮ್ಮ ಮಕ್ಕಳಿಗೆ ಏನಾದರೂ ನಾವು ಮಾಡಬೇಕು ಅಂತ ಅವ್ರದ್ದು ಏನೋ ಸ್ವಾರ್ಥ ಇತ್ತು. ನಿಮ್ಗೆ ಯಾಕೆ ಚಿಂತನೆ ಮಾಡ್ಬೇಕಾಯ್ತು? ಅವರು ಏನು ಬೇಕಾಗಿಲ್ವಲ್ಲ. ಅವ್ರು ಏನೋ ಒಂದು, ಅವರು ನಿಮ್ಮಂಗೆ ಅವರು ಬಂದರು, ಕಷ್ಟದಲ್ಲಿ ಬಿದ್ದರು, ಎದ್ರು, ಆಮೇಲೆ ಅವರು ಏನು ಆ ಕಲಿತು ಆಚೆ ಹೋದ್ರು, ಚೆನ್ನಾಗಿ ಆಗಿದ್ದಾರೆ. ಅಲ್ಲೇ ಆಯ್ತಲ್ಲ, ಎಲ್ಲರೂ ಇವಾಗ ಏನು ವಕೀಲರಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಎಲ್ಲರೂ ಆಗಿದ್ದಾರೆ. ಬಟ್ ಇದು ಯಾಕೆ ಇದು? ಮತ್ತು ಇವತ್ತು ಬಿಸ್ನೆಸ್ ಮ್ಯಾನು ಆಗಿದ್ದಾರೆ ಎಲ್ಲರೂ. ಅವ್ರು ಎಲ್ಲರೂ ಚಿಂತನೆ ನಿಮ್ಮ ಮೇಲಿದೆ. ಯಾಕೆ ನಾವು ಏನಾದರೂ ಮಾಡಿ ನಮ್ಮ ಮಕ್ಕಳಿಗೆ ನಾವು ಈ ನಮ್ಮ ಕೊಡುಗೆ ಏನು ಅಂತ ಚಿಂತನೆ ಅವರು. ಆ ಚಿಂತನೆ ಇನ್ನು ಮುಂದೆ ಬರುವಂಥ ಮಕ್ಕಳಿಗೆ, ಈ ಪ್ರಪಂಚದ ಮಕ್ಕಳಿಗೆ ನೀವು ಕೊಡಬೇಕಾಗ್ತದೆ. ಬರೇ ನಮಗಲ್ಲ, ನಮ್ಮ.
ನೆಕ್ಸ್ಟ್ ಸಲ ಈ ಕಾರ್ಯಕ್ರಮ ಮಾಡಿದಾಗ ಭಾರತ ದೇಶದ ನಮ್ಮ ತಮ್ಮಂದಿರು ತಂಗಿಯರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮ ಅಂತ ಈ ಒಂದು ಪಾಂಪ್ಲೆಟ್ ಹಾಕಿಸ್ಬೇಕು. ಇಲ್ಲಿ ಬಡವರು ಅಂತೂ ಯಾರೂ ಇಲ್ಲ. ಬಡವರು ಅಂತ ಬಂದಾಗ ಭಾರತ ದೇಶದ ಈ ದೇಶದ ಪ್ರಧಾನಮಂತ್ರಿ ಮೇಲೇನೂ ಸಾಲ ಇದೆ, ನನ್ನ ಡ್ರೈವರ್ ಮೇಲೇನೂ ಸಾಲ ಇದೆ. ನಾವೆಲ್ಲ ಬಡವರೇ. ಬ್ರಿಟಿಷ್ ಅವರು ಇನ್ನೂರು ವರ್ಷ ಆಳ್ವಿಕೆ ಮಾಡಿದರು. ಹೋಗುವಾಗ ನಾಲ್ಕು ಮಿಲಿಯನ್ ಬಿಟ್ಟು ಹೋದರು.
ಪಾಕಿಸ್ತಾನದವ್ರಿಗೆ ಒಂದೂವರೆ ಮಿಲಿಯನ್ ಕೊಟ್ವಿ, ಮಿಕ್ಕಿದ್ ನಾವು ಇಟ್ಕೊಂಡ್ವಿ. ಭಾರತ ದೇಶಕ್ಕೆ ಎಪ್ಪತ್ತಾರು ವರ್ಷ ಸ್ವತಂತ್ರ ಬಂದ ಮೇಲೂ ಸಹ ನಾವು ಸಾಲವನ್ನು ತಲೆಯ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಬಡವರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಈ ನಮ್ಮ ಮಕ್ಕಳು ಬಡವರು ಮಾತ್ರ ಅಲ್ಲ, ಅವರು ಪ್ರತಿಭಾವಂತರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾರ್ಯಕ್ರಮದಲ್ಲಿ ನಮ್ಮ ಅಂಬೇಡ್ಕರ್ ಸ್ಕೂಲ್ನ ರೋಜಮ್ಮನವರು, ಅಂಬೇಡ್ಕರ್ ವಿದ್ಯಾಸಂಸ್ಥೆ, ಅಂಬೇಡ್ಕರ್ ಹೆಸರು ಹೇಳಿದ ತಕ್ಷಣ ಬಹಳ ಜನ ಚಪ್ಪಾಳೆಯನ್ನು ತಟ್ಟಿದ್ರು. ನಮಗೆ ಬಹಳ ಖುಷಿ ಆಯಿತು. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನು ರಿಸರ್ವೇಶನ್ ಇತ್ತು, ಒಂದೇ ಒಂದು ಇಂಚುನು ಮುಂದೆ ಹೋಗಿಲ್ಲ. ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಪ ನಮಗಿದೆ ಅಂತ ನನಗೆ ಬಹಳ ಜನ ಕೇಳಿದ್ರು, ಯಾಕೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಪ ಇದೆ ಅಂತ. ದೇಶಕ್ಕೆ ಸಂವಿಧಾನ ಕೊಟ್ಟ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನನ್ನ ಸಂವಿಧಾನ ಓದಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಸಲಾತಿನಲ್ಲಿ ನಾಳೆ ದಿನ ನೀವು ಡಾಕ್ಟ್ರು, ಇಂಜಿನಿಯರು, ಮೇಧಾವಿಯಾಗಿ ಇಲ್ಲ ಎಂ ಎಲ್ ಎ ಆಗಿ, ಎಂ ಪಿ ಆಗಿ ಏನಾದ್ರೂ ಆಗಿ ನೀನು ಹಂಗೆ ಇರ್ಕೂಡುದು, ಒಂದು ನಾಲ್ಕು ಜನರಿಗೆ ಕರ್ಕೊಂಡು ಬಂದ್ಬಿಟ್ಟು ವಿದ್ಯಾದಾನ ಮಾಡಬೇಕು, ಬುದ್ಧಿಯನ್ನು ಕೊಡಬೇಕು ಅಂತ. ಅದನ್ನು ಯಾರು ಸಹ ಮಾಡಲಿಲ್ಲ, ಅದಕ್ಕೆ ಉದ್ಧಾರ ಆಗಿಲ್ಲ, ಅದಕ್ಕೆ ಅವ್ರ ಶಾಪ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಏನು ಈ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಿ, ವಿದ್ಯೆ ಅನ್ನೋದು ವಿದ್ಯೆ, ಬುದ್ಧಿ, ಜ್ಞಾನ, ಮಾನ ಅಂತ. ಈಗ ಎಂ ಬಿ ಬಿ ಎಸ್ ಹುಡುಗ ಇಲ್ಲಿ ಎಜುಕೇಶನ್ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲರೂ ಡಾಕ್ಟರ್ ಆಗ್ಬೇಕು, ಎಲ್ಲರೂ ಇಂಜಿನಿಯರ್ ಆಗ್ಬೇಕು, ಎಲ್ಲರೂ ಕೆಲಸ ಯಾರು ಮಾಡಬಾರ್ದು. ಡಾಕ್ಟರ್ಗೆ ಇಪ್ಪತ್ತು ಲಕ್ಷ ಕೊಟ್ಟು ಮದುವೆ ಮಾಡ್ತಾರೆ, ಇಂಜಿನಿಯರ್ಗೆ ಹದಿನೈದು ಲಕ್ಷ ಕೊಟ್ಟು ಮದುವೆ ಮಾಡ್ತಾರೆ. ರೈತರು ಯಾರನ್ನು ನಾವು ಹುಡುಗಿ ಕೊಡ್ತೀವಿ ಅಂತ ಬರಲ್ಲ. ಮೊನ್ನೆ ಕರೋನಾ ಬಂತಲ್ಲ, ಕರೋನಾ ಟೈಮಲ್ಲಿ ವಜ್ರ ವೈಡೂರ್ಯ ಇತ್ತು, ದುಡ್ಡಿತ್ತು. ಆವಾಗ ಡಿಮಾನಿಟೇಷನ್ ಆಗಿಲ್ಲ, ನಮ್ಮ ನರೇಂದ್ರ ಮೋದಿ ಮಾಡಿದ್ರಲ್ಲ, ಪಾಪ ಮಾಡಿದ್ರ, ದುಡ್ಡಿತ್ತು, ಬೇಕಾದ ಏನೇನಿತ್ತು, ಆದ್ರೆ ಏನೂ ತಿನ್ನಲಿಲ್ಲ ನಾವು.
ಮಾಡಿದ್ರು.
ನಾವು ತಿಂದಿದ್ದು ಈ ರೈತರಿಟ್ಟಿರೋ ಅನ್ನದಿಂದ ನಾವು ಜೀವನ ಮಾಡಿದ್ವಿ. ಆ ರೈತ ಆಗ್ಬೇಕಂತ ಯಾರು ಅನ್ಕೊಳ್ಳೋದು? ಎಲ್ಲರೂ ಮಕ್ಕಳು ಡಾಕ್ಟ್ರು, ಇಂಜಿನಿಯರ್ ಆಗ್ಬೇಕು, ಫಾರಿನ್ನಲ್ಲೇ ಇರಬೇಕು. ಫಾರಿನ್ ಹೊರಟೋಗ್ತಾನೆ ಅವನು, ಎಂ ಬಿ ಬಿ ಎಸ್ ಮಾಡ್ಕೊಂತಾನೆ, ಎಂ ಎಸ್ ಮಾಡ್ತಾನೆ, ಹೋಗ್ತಾನೆ. ಇವ್ರ ಅಪ್ಪ ಅಮ್ಮನಲ್ಲಿ ಫೋನ್ ಮಾಡ್ತಾನೆ, ಕಾರ್ ಮುಂದೆ ನಿಂತ್ಕೊಂಡು ಫೋಟೋ ಕಳಿಸ್ತಾನೆ, ಇವ್ರೆಲ್ಲರಿಗೂ ತೋರಿಸ್ಕೊಡು ಇಟ್ಲಾ ನಾ ಕೊಡುದು ಪಾಪ ಇವ್ರಿಗೆ ರೋಗ, ಶುಗರ್ ಬಂದಿದೆ, ಬಿ ಪಿ ಬಂದಿದೆ, ತೋರಿಸೋದಿಲ್ಲ. ಮೊನ್ನೆ ನಮ್ಮ ಮನೆ ಪಕ್ಕದಲ್ಲಿ ಪಾಪ ಒಬ್ಬ ಮಗ ಇದ್ದ, ಅವ್ರ I A S retired. ನಿನ್ಗೇನು ಬೇಜಾರಿಲ್ಲ ತಾನೆ?
ಏನಿಲ್ಲ, ಏನಿಲ್ಲ ಮಾತಾಡಿ.
ನಾನು ಇರೋದು ಇದ್ದಂಗೆ ಹೇಳ್ಬಿಟ್ರೆ ಎದ್ದು ಒಂದು ಎದೆ ಹೊಡೆದು ಹೊಡಿತಾರೆ. ಅದೇನದು ಎಲ್ರಿಗೂ ಹೇಳೋದು ಅವನು. ನನ್ನ ಮಗ ಏನು ಮಾಡ್ತಾರೆ ಗೊತ್ತಂದ್ರೆ M B B S first class ಅಂತ. ಆಯ್ತು ಒಳ್ಳೇದು, ಎಂ ಎಸ್ ಮಾಡ್ದ, ಫಾರಿನ್ ಕೊಟ್ಟದ. ಅದ್ಯಾರೋ ಲಂಡನ್ ಹುಡುಗಿ ಮದುವೆ ಆಗ್ಬಿಟ್ಟ. ಫೋನ್ ಮಾಡ್ತಾನೆ, ಏನಪ್ಪ ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಅಂತ. ಯಾವಾಗ ಬರ್ತೀನಿ ಅಂತ. ಬರ್ತೀನಿ ಬರ್ತೀನಿ ಅಂತ ಒಂಬತ್ತು ವರ್ಷ ಆಯಿತು. ಮೊನ್ನೆ ಸತ್ತ, ಸತ್ತೂ ಬರಲಿಲ್ಲ ಪಾಪ, ಬರಲಿಲ್ಲ ರೀ. ಮುನ್ಸಿಪಾಲ್ಟಿ ಅವರು ಕರ್ಕೊಂಡು ಹೋಗ್ಬಿಟ್ಟು ಮಣ್ಣು ಮಾಡ್ಕೊಂಡು ಬಂದರು. ಜೊತೆಯಲ್ಲಿ ನಾವು ಹೋಗಿದ್ವಿ. ಆ ಮಣ್ಣು ಮಾಡೋದಕ್ಕೂ ಅಲ್ಲಿಂದ ಏನು ಮಾಡಿದ್ದಾರೆ, ಡುಮ್ ಡುಮ್ ಡುಮಾರುಕ ಅಂತ ಒಂದು ಕಮಿಟಿ ಮಾಡಿದ್ದಾರೆ. ಅಂದ್ರೆ ಅಳೋರು ಯಾರು ಇಲ್ಲ ಈಗ, ಸತ್ತರೆ ಯಾರು ಅಳಲ್ಲ, ನೆಂಟರು ಯಾರು ಮನೆಗೆ ಬರಲ್ಲ. ಈಗ ಯಾರು ನೆಂಟರು ಬರ್ತಾ ಇದ್ದಾರೆ ಈಗ ಮನೆಗೆ? ಮೊದಲು ನಾವೆಲ್ಲ ಚಿಕ್ಕವರಿದ್ದಾಗ ನೆಂಟರು ಬರೋರು, ಬಸ್ಸಲ್ಲಿ ಬರ್ತಾರೆ. ನಾವು ಬಸ್ ಹತ್ರ ಹೋಗ್ಬಿಟ್ಟು ಬ್ಯಾಗ್ ಇಟ್ಕೊಂಡು ಬರ್ತೀವಿ. ಫಸ್ಟ್ ಮನೆಗೆ ಹೋದ ತಕ್ಷಣ ಕಾಫಿ ಮಾಡ್ಕೊಡ್ತೀವಿ. ಪಕ್ಕದಲ್ಲಿ ಯಾರು ಚೆನ್ನಾಗಿದ್ದಾರಾ, ಅವ್ರು ಚೆನ್ನಾಗಿದ್ದಾರಾ, ನೀವು ದಾಯಾದಿಗಳು ಚೆನ್ನಾಗಿದ್ದಾರ ಅಂತ. ಈಗ ಯಾರು ನೆಂಟರೇ ಬರ್ತಾರೆ ಮನೆಗೆ. ಎಲ್ಲ ಕಮರ್ಷಿಯಲ್. ಈ ಕಾರ್ಯಕ್ರಮ ಕಮರ್ಷಿಯಲ್ ಆಗ್ಬಾರ್ದು. ಈ ಕಾರ್ಯಕ್ರಮದಲ್ಲಿ ಜನ ಕಡಿಮೆ ಇರ್ಬೋದು, ಕ್ವಾಂಟಿಟಿ ಜಾಸ್ತಿ ಇದ್ದು ಕ್ವಾಲಿಟಿ ಇಲ್ಲ ಅಂದ್ರೆ ವೇಸ್ಟ್. ಇಲ್ಲಿರೋರೆಲ್ಲರೂ ಕ್ವಾಲಿಟಿ ಜನ. ಈ ಕ್ವಾಲಿಟಿ ಜನ ನಾಳೆ ಕ್ವಾಂಟಿಟಿ ಆಗ್ಬೇಕು. ಸೊ.
ಭಾಷಣ ಮಾಡಿದಂತಹ ಬಾಲಕೃಷ್ಣ ಭಗವತರ್ ಸರ್ ಅವರಿಗೆ ಧನ್ಯವಾದಗಳು. ಆ, ಕ್ಷಮಿಸಿ ಸರ್, ಒಂದು ಸಣ್ಣ ಚೇಂಜ್ ಇದೆ. ಪ್ರಾಸ್ತಾವಿಕ ಭಾಷಣ ಕೆ ಎನ್ ನಾಗವೇಣಿ ದೇವ್.
ಸ್ವಲ್ಪ ಕಷ್ಟ ಆದ್ರೂ ಸಹ ನಿರ್ವಿಘ್ನವಾಗಿ ಆ ಒಂದು ಯೋಗಿನಾರಾಯಣ ತಾತನವರ ಆಶೀರ್ವಾದ ಆಶೀರ್ವಾದದಿಂದ ಚೆನ್ನಾಗಿ ನಡೀತಾ ಇದೆ. ಧರ್ಮ ಅನ್ನೋದು ನಮ್ಮ ಸನಾತನ ಕಾಲದಿಂದನೂ ಸಹ ಧರ್ಮ ಅನ್ನೋದು ನಾವು ಮಾಡ್ತಾನೆ ಬಂದಿದ್ದೀವಿ. ಮಹಾಭಾರತದಲ್ಲಿ ಒಬ್ಬ ಮಹಾಮುನಿಗಳು ಸ್ನಾನ ಮಾಡ್ತಾ ಇರ್ತಾರೆ ಒಂದು ನದಿಯಲ್ಲಿ. ಅವಾಗ ಅವರ ಒಂದು ಕೌಪಿನ ಕಳಚಿ ಹೋಗುತ್ತೆ. ಅವಾಗ ಅಲ್ಲಿರೋರೆಲ್ಲರೂ ಅವರನ್ನ ಪರಿಹಾಸ ಮಾಡ್ತಾರೆ. ಆದರೆ ಆ ಒಂದು ದಂಡೆಯಲ್ಲಿದ್ದ ದ್ರೌಪದಿ ಸ್ವಲ್ಪ ಸೇರೆಯನ್ನ ಹರಿದು ಆ ಮುಷಿ ಮುನಿಗಳಿಗೆ ಕೊಡ್ತಾರೆ. ಆಗ ಆ ಮುನಿಗಳು ಅದನ್ನ ಧರಿಸಿ ಮಾನಗಳನ್ನ ಕಾಪಾಡ್ಕೊಳ್ತಾರೆ. ಅದೇ ಒಂದು ಧರ್ಮ ಇವತ್ತು ಏನಾಗಿದೆ ಅಂದ್ರೆ, ಆ ಒಂದು ಮಹಾಸಭೆಯಲ್ಲಿ ದ್ರೌಪದಿಯನ್ನ ಕಾಪಾಡಿರೋದು ಅದೇ. ಅದು ಯಾರು ಹೇಳ್ತಾರೆ ಈ ಮಾತಂದ್ರೆ ಶ್ರೀಕೃಷ್ಣ ಹೇಳ್ತಾರೆ ದ್ರೌಪದಿಗೆ. ನಾವು ದೇವರ ಹತ್ರನೇ ಇರ್ಬೇಕು, ದೇವರ ದೂರ ಹೋಗ್ಬಾರ್ದು. ದೇವರ ಹತ್ರ ಇರ್ಬೇಕು. ಹೇಗಿರ್ಬೇಕು ಅಂದ್ರೆ ಅದಕ್ಕೊಂದು ಸಣ್ಣ ಉದಾಹರಣೆ. ಒಬ್ಬ ಮೀನುಗಾರರು ಆ ಒಂದು ಬಲೆಯನ್ನು ಬೀಸ್ತಾರೆ. ದೂರ ಇರುವ ಮೀನುಗಳೆಲ್ಲ ಬಲೆಗೆ ಸಿಕ್ಕಾಕೊಳ್ಳುತ್ತೆ. ಆದರೆ ಮೀನುಗಾರನ ಕಾಲು ಕೆಳಗಡೆ ಇರುವ ಪಕ್ಕದಲ್ಲಿರುವಂತಹ ಮೀನುಗಳು ಆ ಬಲೆಗೆ ಸಿಗೋದಿಲ್ಲ. ಹಾಗಾಗಿ ನಾವು ದೇವರ ಪಾದಗಳಲ್ಲಿನೇ ನಾವಿರ್ಬೇಕು, ದೇವರ ಹತ್ತಿರನೇ ನಾವಿರ್ಬೇಕು, ಒಳ್ಳೆಯ ಚಿಂತನೆಯನ್ನೇ ಮಾಡಬೇಕು, ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು. ಅದು ಇವತ್ತು ನಮಗೆ ಹುಡುಕಿದ್ರು ಕೂಡ ಸಿಗ್ತಾ ಇಲ್ಲ. ಬಹಳ ಸ್ವಾರ್ಥ ಜನರು ಆಗಿದ್ದಾರೆ, ಮೋಸ ಜನರು ಆಗ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ದುಡ್ಡು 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 ದುಡ್ಡು. ಅವ್ನು ಬಿಟ್ರೆ ಒಳ್ಳೆಯದನ್ನ ನಾವು ಹುಡುಕಿದ್ರು ಸಹ ಅದು ಸಿಗಲ್ಲ. ಅದೆಲ್ಲೋಗಿದೆ ಅಂತಂದ್ರೆ ಕತ್ ಕಾಡಿನಲ್ಲಿ, ಬ ದೊಡ್ಡ ಕಾಡಿನಲ್ಲಿ ಕತ್ತಲೆ ಅದು ಏನಾಗಿದೆ, ಬಚ್ಚಿಟ್ಕೊಂಡಿದೆ. ಒಂದು ದೊಡ್ಡ ಕಲ್ಲು ಕೆಳಗಡೆ ಹೋಗಿ ಬಚ್ಚಿಟ್ಕೊಂಡ್ಬಿಟ್ಟಿದೆ. ಆಗಿದೆ ಈ ಒಂದು ಪ್ರಪಂಚ.
ಆಗಿರೋದ್ರಿಂದ ಪ್ರೋತ್ಸಾಹಿಸೋದು ಮೊದಲನೇದಾಗಿ ಈ ಈ ಮಕ್ಕಳಲ್ಲಿ ಪ್ರತಿಭಾವಂತಿಕೆಯನ್ನ ಗುರುತಿಸಿ ಹಳ್ಳಿಯ ಎಲ್ಲರಿಗೂ ಪ್ರೋತ್ಸಾಹ ಮಾಡುವಂಥದ್ದು ಇದು ನನಗೆ ತುಂಬ ಇಷ್ಟ. ನಾನು ತುಂಬ ವರ್ಷಗಳಿಂದ ಸರ್ ಹತ್ರ ಇದನ್ನೇ ಮಾತಾಡ್ತಿದ್ದೆ. ಅವರು ನಾವು ಎಸ್ ಎಲ್ ಸಿ ಬರೋಕ್ಕೆ ಮುಂಚೆನಿಂದಲೇ ಮಾಡ್ತಿದ್ರು ಗಂಗಾಧರ್ ಸರ್. ಅವರು ಆಲ್ಮೋಸ್ಟ್ ಮೂವತ್ತೈದು ವರ್ಷದಿಂದ ಇದನ್ನು ಮಾಡ್ತಾನೆ ಇದ್ದಾರೆ. ಎಲ್ಲ ಮಾಸ್ಟರ್ಗಳು ಇದನ್ನು ಮಾಡ್ತಾನೆ ಇದ್ದಾರೆ. ಆದರೆ ಇವತ್ತು ಇದು ಒಂದು ವೇದಿಕೆ ಮೇಲೆ ಬಂದಿರೋದು ಅಜಯರಾಮ್ ಸರ್ ಕರುಣೆಯಿಂದ ನಾವು ತುಂಬ ಅವರಿಗೆ ಧನ್ಯವಾದವಾಗಿ.
ಮಾಡಿದರೆ ಲೈಫ್ ಲಾಂಗ್ ಮಕ್ಕಳು ಅದನ್ನು ತಿಳ್ಕೊಳ್ತಾರೆ. ಇವತ್ತಿನ ದಿನದಲ್ಲಿ ನಾವು ಏನೇ ಸಂಪಾದನೆ ಮಾಡಿದ್ರೂ ಯಾವುದನ್ನು ನಾವು ಉಳಿಸ್ಕೊಳ್ಳೋಕ್ಕಾಗಲ್ಲ, ಅದು ಕಿತ್ಕೊಳ್ಳೋಕ್ಕೂ ಆಗಲ್ಲ. ಆದರೆ ವಿದ್ಯೆಯನ್ನು ಮಾತ್ರ ಪಡ್ಕೊಂಡ್ರಂತೂ ಯಾರಿಂದನೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾವುದೇ ಆಸ್ತಿನ ಸಂಪಾದನೆ ಮಾಡಿದ ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಸಮಾಜದಲ್ಲಿ ಸಮಾಜದಲ್ಲಿ ನಮ್ಮನ್ನು ಗುರುತಿಸ್ಬೇಕಂದ್ರೆ ನಾವು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ಇವತ್ತು ನನ್ನ ಮಕ್ಕಳನ್ನ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬ ಮಕ್ಕಳಿಗೂ ವಿದ್ಯೆಯನ್ನು ಕೊಡಿಸ್ಬೇಕು ನಾವು. ಆ ವಿದ್ಯೆಯನ್ನು ಕೊಟ್ಟಾಗ ನಮ್ಗೆ ಯಾವ ಸಿರಿ ಸಂಪತ್ತು ನಮಗೆ ಬೇಕಾಗಿಲ್ಲ.
ಉದ್ದೇಶಗಳನ್ನು ಹೊಂದಿದೆ. ಈ ಉದ್ದೇಶಗಳನ್ನು ಕರೆಕ್ಟಾಗಿ ಮುಂದುವರಿಸ್ಕೊಂಡು ಹೋಗಬೇಕು ಅಂದರೆ ಇಲ್ಲಿನ ಕಾರ್ಯಕಾರಿ ಸಮಿತಿಯ ಸದಸ್ಯರ ಒಂದು ಸಹಕಾರ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಣ್ತಾ ಇದೆ. ಈ ಒಂದು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಆರ್ಥಿಕವಾಗಿ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಆ ಒಂದು ಸಹಾಯವನ್ನು ಪಡೆದಂಥ ವಿದ್ಯಾರ್ಥಿಗಳು ಅದರ ಪ್ರತಿಫಲವನ್ನು ಪಡೆದು ಇನ್ನಷ್ಟು ಕಷ್ಟಪಟ್ಟು ಓದಿ ಮುಂದೆ ಒಳ್ಳೆ ವಿದ್ಯಾಭ್ಯಾಸವನ್ನು ಪಡೆದು ಒಳ್ಳೆ ಒಳ್ಳೆ ಹಂತಗಳಿಗೆ ಒಳ್ಳೆ ಒಳ್ಳೆ ಕೆಲಸ ಕೆಲಸಗಳನ್ನು ಗಿಟ್ಟಿಸ್ಕೊಂಡು ಈ ರೀತಿ ಅವಶ್ಯಕತೆ ಇರ್ತಕ್ಕಂಥ ಬಡವರಿಗೆ ವಿದ್ಯಾಭ್ಯಾಸಕ್ಕೆ ಇನ್ನಿತರ ಯಾವುದೇ ಒಂದು ಸಹಾಯದ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ವಿದ್ಯಾರ್ಥಿಗಳು ಬೆಳಿಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ನಾರಾಯಣ ತಾತಯ್ಯನವರು ಕೂಡ ದಾನ ಧರ್ಮವಲ್ಲ ಸ್ವರ್ಗము, ತನು తెలిసితే ಮೋಕ್ಷము, ತನು తెలిపిన కుంದೆ ದೈವము ಅಮರ ಶ್ರೀನಾರಾಯಣ ಅಂತ ತಿಳಿಸಿದ್ದಾರೆ. ಅಂದರೆ ದಾನ ಧರ್ಮಗಳಿಂದ ಸ್ವರ್ಗ ಪ್ರಾಪ್ತಿಯಾಗ್ತದೆ ಅಂತ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದಕ್ಕೆ ಕಟ್ಟಿರುವುದು ಬುದ್ಧಿ ಸರ್ವಜ್ಞ ಅಂತ ಹೇಳ್ತಾರೆ. ಸರ್ವಜ್ಞ ಅಂದ್ರೆ ಈ ದಾನ ಧರ್ಮಗಳು ಅಯ್ಯೋ ಮಾಡಿಬಿಟ್ನಲ್ಲ ಅಂತೇನು ಗಾಬರಿ ಪಡಬೇಕಾಗಿದೆಯಲ್ಲ, ಅದು ಬೇಕಾದಷ್ಟು ಮುಂದೆ ನಿನಗೆ ಅನುಕೂಲ ಆಗ್ತದೆ ಅಂತ ಸದ್ಗುರುಗಳು ತಿಳಿಸ್ತಾರೆ. ಅದರಿಂದ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅಂತ ತಿಳಿಸ್ತಾರೆ. ಅಂದರೆ ತನ್ನನ್ನು ತಾನು ತಿಳಿದುಕೊಂಡ್ರೆ ಅದು ಮೋಕ್ಷ. ಅದನ್ನು ತಿಳಿಸ್ಕೊಡ್ತಕ್ಕಂಥವ್ರು ಮಾತ್ರ ಸದ್ಗುರುಗಳು ಅಂತ ಹೇಳ್ತಾರೆ. ಅಂತ ಸದ್ಗುರುಗಳು ಇರ್ತಕ್ಕಂಥ, ಅಂದರೆ ಜೀವನ ಮರಣಗಳನ್ನ ಗೆದ್ದಿರ್ತಕ್ಕಂಥ, ಮರಣವೇ ಇಲ್ಲದೆ ಇರ್ತಕ್ಕಂಥ, ಹುಟ್ಟು ಸಾವುಗಳೇ ಇಲ್ಲದೆ ಇರ್ತಕ್ಕಂಥ, ಜೀವ ಸಮಾಧಿಸ್ಥರಾಗಿರ್ತಕ್ಕಂಥ ಪರಮ ಪುಣ್ಯಕ್ಷೇತ್ರ ಈ ಕೈವಾರ ಕ್ಷೇತ್ರದಲ್ಲಿ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ಒಂದು ಪುಣ್ಯಕ್ಷೇತ್ರ ಇದು. ಇಂಥ ಸ್ಥಳದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಅನೇಕ ದಾನ ಧರ್ಮಗಳನ್ನು ಮಾಡ್ತಾ, ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡ್ತಾ, ಸದ್ಗುರು ತಾತಯ್ಯನವರು ಯಾವ ಯಾವ ಜಾಗಕ್ಕೆ ಹೋಗಿದ್ವಿ ಅಲ್ಲಿ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಆ ದೇವಸ್ಥಾನಗಳಿಗೆ ಪುನರುದ್ಧಾರ ಅಂದರೆ ಅದರ ಪ್ರತಿಷ್ಠಾಪನೆ, ಅದಕ್ಕೆಲ್ಲ ಕೂಡ ಎಲ್ಲ ದೇವಸ್ಥಾನಗಳನ್ನು ಕೂಡ ತಾತಯ್ಯನವರು ಎಲ್ಲೆಲ್ಲಿ ಸಂದರ್ಶನ ನೀಡ್ತಾ ಇದ್ದಾರೆ. ಅಂತಹ ಪುಣ್ಯಕ್ಷೇತ್ರಗಳಿಗೆ ಅನೇಕ ವಿಧವಾಗಿರ್ತಕ್ಕಂಥ ಸವಲತ್ತುಗಳನ್ನು ಕಲ್ಪಿಸಿ ಆ ದೇವಸ್ಥಾನಗಳನ್ನು ಉದ್ಘಾಟಿಸ್ತಾ ಇರ್ತಕ್ಕಂಥ ಪೂಜ್ಯ ಧರ್ಮಾಧಿಕಾರಿಗಳನ್ನ ವೇದಿಕೆ ಕರೆತಂದು ಅವರ ಮೂಲಕ.